ಈಗ shreyas patel ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ಹೋರಾಟ ಮಾಡ್ತಾಯಿದ್ವಿ.
shreyas patel ರವರ ಬಗ್ಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ವಾತಾವರಣ ಇರ್ತಕ್ಕಂಥದ್ದನ್ನು ನಾವು ಸ್ವತಃ ಪ್ರತಿ ಹಳ್ಳಿಗೆ ಹೋದಾಗಲೂ ಕೂಡ ಗಮನಿಸ್ತಾ ಇದ್ದೀವಿ.
shreyas patel MP ಆದರೆ ನಮ್ಮ ಕ್ಷೇತ್ರದಲ್ಲಿ ಏನೇನು ಕೆಲಸಗಳಿದ್ದಾವೆ ಕಂಟಿನ್ಯೂ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತು 56,000 ಓಟ್ ತಗೊಂಡು ಮತ್ತೆ ಈಗ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಮೊದಲು ಇದ್ದಿದ್ದುವೆ, ಈಗಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಬಂದಿದ್ದೀವಿ. ಈ ಪಕ್ಷವನ್ನು ಹೆಚ್ಚಿಗೆ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಿಗೆ ಸೇರಿ ಇಬ್ಬರು ಶ್ರೀಧರ್ ಗೌಡರು ನಾವು ಒಟ್ಟಿಗೆ ಸೇರಿ ಬೆಳೆಸಬೇಕು ಅಂತ ಮಾಡಿದ್ವಿ. ಈಗ shreyas patel ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ಹೋರಾಟ ಮಾಡ್ತಾಯಿದ್ವಿ. ಅದು ನಾವು ಶ್ರಮ ಪಡ್ತಾ ಇರೋದು ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಅದಕ್ಕೆ ಒಳ್ಳೆ ಹುಮ್ಮಸ್ಸು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡಲೇಬೇಕು, ನೀವು ಸಹ ಇದು ಮಾಡಿ ಅಂತ ಹೇಳಿ ಎಲ್ಲರೂ ಹುಮ್ಮಸ್ಸು ಕೊಡ್ತಾಯಿದ್ದಾರೆ. ಅದರಂತೆ ನಾವು ನಾಳೆನೂ ಸಹ ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು ಮತ್ತು ಹಲವಾರು ನಾಯಕರುಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ನಾಳೆ ಅವರು ಸಹ ಒಂದು ಬಂದರೆ ಒಂದು ಶಕ್ತಿ ಆಗುತ್ತೆ. ನಾಳೆ ಬಂದು ಹೋದ್ಮೇಲೆ ಇನ್ನೂ ಮಾಬು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ.
ಇದು ಏನು ನಮ್ಮ 26ನೇ ತಾರೀಕು ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ನಮ್ಮ ಶ್ರೇಯಸ್ ಪಟೇಲ್ರವರು ಏನಿದ್ದಾರೆ ಅವ್ರ ಬಗ್ಗೆ ಇಡೀ ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಮನೆ ಮನೆಯಲ್ಲೂ ಕೂಡ ಇವತ್ತು ಶ್ರೇಯಸ್ ಪಟೇಲ್ರವರ ಬಗ್ಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಭಾಳ ಒಳ್ಳೆಯ ಒಂದು ವಾತಾವರಣ ಇರ್ತಕ್ಕಂಥದ್ದನ್ನು ನಾವು ಸ್ವತಃ ಪ್ರತಿ ಹಳ್ಳಿಗೆ ಹೋದಾಗಲೂ ಕೂಡ ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಅರ್ಕಲ್ಗೋಡ್ನಲ್ಲಿ ಈ ಬಾರಿ ಸಂಪೂರ್ಣವಾಗಿ ಕಾಂಗ್ರೆಸ್ಮಯವಾದಂಥ ವಾತಾವರಣ ಈಗಾಗಲೇ ಅಲೆ ಶುರುವಾಗಿರೋದನ್ನು ತಾವುಗಳು ಈಗ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಮತ್ತು ಮೀಟಿಂಗ್ಗಳಿಗೆ ತಾವೆಲ್ಲ ಬರ್ತಾ ಇದ್ದೀರಿ, ತಾವೆಲ್ಲ ಗಮನಿಸ್ತಾ ಇದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಪಕ್ಷ ಈ ಬಾರಿ 30,000 ಲೀಡರ್ಗಳನ್ನು ನಾವು ಕಾಂಗ್ರೆಸ್ ಪಕ್ಷಕ್ಕೆ, ನಾವು ಕೃಷ್ಣಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕರ್ತರು, ಮುಖಂಡರುಗಳಿದ್ದಾರೆ, ಎಲ್ಲರ ಒಂದು ಶ್ರಮದಿಂದ ಅದನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆಯಲ್ಲಿ ನಾವು ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ಇವತ್ತು ನಾಳೆಗೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಹಾಗೂ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬರು ಇಬ್ಬರೂ ಕೂಡ ಜಂಟಿಯಾಗಿ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರಕ್ಕೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಬಹುಶಃ ನಮ್ಮ ಜಿಲ್ಲೆಗೆ ಇಬ್ಬರು ಕೂಡ ಒಟ್ಟಿಗೆ ಇದುವರೆಗೂ ಕೂಡ ಬಂದಿರಲಿಲ್ಲ. ಹಾಗಾಗಿ ಈ ಸಲ ಇಬ್ಬರು ಕೂಡ ಒಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು ಜನರಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಚೈತನ್ಯವನ್ನು ಕೊಡ್ತಾ ಇದೆ.
ಅದ್ರದ ಅಲೆ ನಮಗೆ ಇನ್ನಷ್ಟು ಹೆಚ್ಚು ಹುರುಪಿನಿಂದ ಕೆಲಸ ಮಾಡಲಿಕ್ಕೆ ಮತ್ತು ಇನ್ನಷ್ಟು ಹೆಚ್ಚು ಮತಗಳನ್ನು ನಾವು ಗಳಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಬಾರಿ ಶ್ರೇಯಸ್ ಅವರ ಗೆಲುವು ನಿಶ್ಚಿತ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮಗಳ ಮುಂದೆ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅವತ್ತು ಪುಟ್ಟಸ್ವಾಮಿಗೌಡರು ಯಾವುದೇ ಒಂದು ಜಾತಿಗೆ ಮಾಡಲಿಲ್ಲ, ಸರ್ವಧರ್ಮನೂ ವಿಶ್ವಾಸಕ್ಕೆ ತಗೊಂಡ್ರು. ಸಾಮಾಜಿಕ ನ್ಯಾಯದಡಿ ಇವತ್ತು ಲಿಂಗಾಯತರು ಆಗ್ಬೋದು, ಕುರುಬರಾಗ್ಬೋದು, ಇಂಥ ಎಲ್ಲ ಜಾತಿಯರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗಿದ್ದು ಇನ್ನು ನಮ್ಮಂಥ ಯುವಕರು ಇದನ್ನು ನೆನಪು ಮಾಡ್ಕೊತಾ ಇದ್ದೀವಿ. ಇವತ್ತು ಈ ಜಿಲ್ಲೆನಲ್ಲಿ shreyas patel ಪರ ಒಳ್ಳೆ ವಾತಾವರಣ ಇದ್ದಿದೆ. ಅದಕ್ಕೆ ಕಾರಣ ಅಂತಂದರೆ ಇವತ್ತು ನೋಡಿ, ಇವರೊಂದು ದಿಕ್ಕು ಇವರೊಂದು ದಿಕ್ಕಾಗಿದ್ರು, ಇವತ್ತು ಇವರಿಬ್ಬರು ಒಂದಾಗಿದ್ದಾರೆ. ಬೇಲೂರಲ್ಲಿ ನೋಡಿ, Krishnegowda ರು, ರಾಜಶೇಖರ, ಶಿವರಾಮ್ ಅವರು ಒಂದು ದಿಕ್ಕಾಗಿದ್ರು, ಅವರು ಎಲ್ಲ ಒಂದಾಗಿದ್ದಾರೆ. ಹಾಸನಲ್ಲಿ ಮಹೇಶ್ ಅವರು, ರಂಗಸ್ವಾಮಿ ಅವರು ಅವರೊಂದು ದಿಕ್ಕಾಗಿದ್ರು, ಅವರು ಒಂದಾಗಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ರಾಮಚಂದ್ರ ಅವರು, ಗೋಪಾಲಸ್ವಾಮಿ ಅವರು, ವಿಜಯ್ ಕುಮಾರ್ ಅವರು ಎಲ್ಲ ಒಂದಾಗಿದ್ದಾರೆ. ಇವತ್ತು ಯಾವ ಬಣನೂ ಇಲ್ಲ. ಈ ಬಣ ಒಂದುಗೂಡಿಸ್ತಕ್ಕಂಥ ಶಕ್ತಿ ಐತಲ್ಲ, ಕಾಂಗ್ರೆಸ್ 100% ಗೆಲ್ಲುತ್ತೆ, shreyas patel ಗೆಲ್ತಾರೆ. ಏನು ಕಾರ್ಯಕರ್ತರು ಯಾರು ಎದೆಗುಂದಲ್ಲ. ಆಮೇಲೆ ಇವತ್ತೊಂದು ಸಣ್ಣ ಉದಾಹರಣೆ, ಏನು JDS ಅವ್ರು ಮಾಸ್ ಕ್ರಿಯೇಟ್ ಮಾಡ್ಬೋದು, ಆದರೆ ಕಾಂಗ್ರೆಸ್ ಕೇಡರ್ ಬೇಸ್ ಪಾರ್ಟಿ. ಉದಾಹರಣೆ, ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಯಾರು ಕ್ಯಾಂಡಿಡೇಟು ಅಂತ ಅನ್ನೋರು ಇವತ್ತು ಈ ಪ್ರದೀಪ್ ಈಶ್ವರ್ ಅವ್ರು ಗೆದ್ದರು. ನನಗಲ್ಲಿ ಹೇಳ್ತಾರೆ ಒಂದು 150 160 ಬೂತಲ್ಲಿ ಏಜೆಂಟ್ ಇರಲಿಲ್ಲ ಕಾಂಗ್ರೆಸ್ಗೆ, ಆ ಬೂತಲ್ಲೆಲ್ಲ ಕಾಂಗ್ರೆಸ್ ಲೀಡ್ ಬಂತು. ಆ ವಾತಾವರಣ ಮತ್ತೆ ಹಾಸನ ಜಿಲ್ಲೆಯಲ್ಲಿ ಶುರುವಾಗಿದೆ. ಇವತ್ತು ನಾವು ಗೆದ್ದೇ ಗೆಲ್ತೀವಿ. ಇವತ್ತು ನಮ್ಮ ಇವರಿಬ್ಬರ ನಾಯಕತ್ವಕ್ಕೆ ಒಂದು ಒಳ್ಳೆ ಬೆಲೆ ಬರುತ್ತೆ ಅರ್ಕಲಗೂಡಲ್ಲಿ. shreyas patel MP ಆದರೆ ನಮ್ಮ ಕ್ಷೇತ್ರದಲ್ಲಿ ಏನೇನು ಕೆಲಸಗಳಿದ್ದಾವೆ ಅವೆಲ್ಲ ನಾವು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.